ಒಂದಾನೊಂದು ಕಾಲದಲ್ಲಿ ಮಂಡವಿಷಯ ಎನ್ನುವ ಹೆಸರಿನ ಒಂದು ಮುದಿ ಹಾವು ಬೆಟ್ಟದಡಿಯಲ್ಲಿ ವಾಸವಾಗಿತ್ತು. ವಯಸ್ಸಾಗಿದ್ದ ಕಾರಣದಿಂದ ಅದರ ಚಲನ ಮಂದವಾಗಿತ್ತು. ಹಾಗಾಗಿ ಅದಕ್ಕೆ ಬೇಟೆಯಾಡೋದಕ್ಕೆ ಆಗ್ತಾ ಇರಲಿಲ್ಲ. ಮಂಡವಿಷಯ ತನ್ನ ಮನಸ್ಸಿನಲ್ಲೇ, ಬೇಟೆಯಾಡೋದಕ್ಕೆ ಸಾಧ್ಯವಿಲ್ಲದ ಕಾರಣ ಆಹಾರವೇ ಇಲ್ಲದೆ ನನ್ನ ಶಕ್ತಿ ಉಡುಕ್ತಾ ಇದೆ. ಈ ರೀತಿ ದುರ್ಬಲನಾಗಿ ನಾನು ಹೆಚ್ಚು ದಿನ ಬದುಕುಳಿಯಲಾರೆ, ಏನಾದರೂ ಹೊಸ ತಂತ್ರ ಹೂಡಬೇಕು ಅಂತ ಯೋಚಿಸಿ ತನ್ನ ಉಪಾಯದಂತೆಯೇ ಸಮೀಪದ ಹಳ್ಳವೊಂದರ ಬಳಿ ಹೋಗಿ ಸುಮ್ಮನೆ ಬಿದ್ಕೊಂಡಿತ್ತು. ಆ ಹಳ್ಳದಲ್ಲಿ ಬಹಳಷ್ಟು ಕಪ್ಪೆಗಳು ವಾಸವಾಗಿದ್ವು. ತನಗೂ ಆ ಕಪ್ಪೆಗಳಿಗೂ ಏನೂ ಸಂಬಂಧವೇ ಇಲ್ವೇನೋ ಅನ್ನೋ ಹಾಗೆ ಬಿದ್ದಿದ್ದ ಹಾವು ತನಗೆ ಬೇಟೆಯ ಆಸೆಯೇ ಇಲ್ಲ ಅನ್ನೋದನ್ನ ತೋರಿಸ್ತಾ ಇತ್ತು. ಮೊದಮೊದಲು ಹೆದರಿ ಓಡಿದ್ದ ಕಪ್ಪೆಗಳು ಹಾವು ಏನನ್ನೂ ಮಾಡದೆ ಶಾಂತವಾಗಿ ಇದ್ದುದರಿಂದ ಧೈರ್ಯವನ್ನು ಒಗ್ಗೂಡಿಸಿ ಹತ್ರ ಬಂದವು. ಅವುಗಳಲ್ಲಿ ಒಂದು ಕಪ್ಪೆ, ಎಲವೋ ಹಾವೇ, ನೀನು ಸ್ವಭಾವತಃ ನಿನ್ನ ಧರ್ಮದಂತೆ ನಮ್ಮನ್ನು ಬೇಟೆಯಾಡದೆ ಯಾಕೆ ಹೀಗೆ ಬಿದ್ದಿದೀಯಾ ಅಂತ ಕೇಳ್ತು. ಅದಕ್ಕೆ ಮಂಡವಿಷಯ ಸ್ವಲ್ಪನೂ ಅಳುಕದೇ ಇರೋ ರೀತಿ, ನನಗೆ ಆಹಾರದ ಆಸೆನೇ ಇಲ್ಲದೇ ಇರೋ ಹಾಗೆ ಆಗಿದೆ, ನಾನು ಶಾಪಗ್ರಸ್ತನಾಗಿದ್ದೀನಿ. ನಿನ್ನೆ ರಾತ್ರಿ ನಾನು ಬೇಟೆಯಾಡೋದಕ್ಕೆ ಸಂಚರಿಸ್ತಾ ಇದ್ದಾಗ ಬೇಟೆ ಸಿಗದ ಕೋಪದಲ್ಲಿ ಒಬ್ಬ ಋಷಿಯ ಮಗನನ್ನು ಕಚ್ಚಿಬಿಟ್ಟೆ. ಆ ಋಷಿ ನನಗೆ ಇನ್ನು ಮುಂದೆ ನೀನು ಕಪ್ಪೆಗಳಿಗೆ ಸೇವಕನಾಗಿ ಬಾಳಬೇಕು, ಅವು ಕೊಟ್ಟ ಆಹಾರವನ್ನಷ್ಟೇ ತಿನ್ನಬೇಕು ಅಂತ ಶಾಪ ನೀಡಿದ್ದಾನೆ. ಹೀಗಾಗಿ ನಾನು ಇಲ್ಲಿ ನಿಮ್ಮ ಸೇವೆಗೋಸ್ಕರ ಬಂದಿದ್ದೀನಿ. ಯಾರಿಗಾದರೂ ನನ್ನ ಮೇಲೇರಿ ಸವಾರಿ ಮಾಡಬೇಕು ಅನ್ನೋ ಆಸೆ ಇದ್ದರೆ ನಾನು ಸಿದ್ಧನಾಗಿದ್ದೀನಿ ಅಂತ ಹೇಳ್. ಈ ಸುದ್ದಿ ಕಪ್ಪೆಗಳ ರಾಜನಿಗೂ ತಲುಪ್ತು. ಅದು ತನ್ನ ಮಂತ್ರಿಗಳೊಂದಿಗೆ ಮಂಡವಿಷಯ ಹಾವನ್ನು ಭೇಟಿ ಮಾಡಿ ಆ ಹಾವು ಯಾವುದೇ ಅಪಾಯ ಇಲ್ಲ ಅಂತ ಭರವಸೆ ನೀಡಿದಾಗ ಹಾವಿನ ಬೆನ್ನೇರಿ ಹಳ್ಳದ ಸುತ್ತ ಸಂತೋಷದಿಂದ ಸವಾರಿ ಮಾಡ್ತು. ಕಪ್ಪೆ ರಾಜನಂತೆಯೇ ಇತರ ಕಪ್ಪೆ ಮಂತ್ರಿಗಳು ಕೂಡ ಸವಾರಿ ಮಾಡಿ ಸಂತೋಷದಿಂದ ಹಾರಿ ಕುಣಿದು ಆನಂದಿಸಿದ್ವು. ಮಾರನೇ ದಿನ ಹಾವು ದುರ್ಬಲನಾದಂತೆ ನಟನೆ ಮಾಡ್ತು. ಕಪ್ಪೆ ರಾಜ ಮತ್ತೆ ಸವಾರಿ ಮಾಡೋಕ್ ಬಂದಾಗ ಹಾವಿನ ಪರಿಸ್ಥಿತಿ ನೋಡಿ, ಎಲ್ಲವೋ ಮಂಡವಿಷಯ, ಇಂದೇಕೆ ನೀನು ಇಷ್ಟು ನಿಧಾನವಾಗಿ ಚಲಿಸ್ತಾ ಇದ್ದೀಯಾ, ಏನಾಯ್ತು ಅಂತ ಕೇಳ್ತು. ಅದಕ್ಕೆ ಹಾವು, ನಾನು ಬಹಳ ದಿನಗಳಿಂದ ಏನನ್ನೂ ತಿಂದಿಲ್ಲ, ಈಗ ನನ್ನಲ್ಲಿ ಶಕ್ತಿನೇ ಇಲ್ಲ, ನಿಮ್ಮನ್ನು ಹೊತ್ಕೊಂಡು ಹೋಗಬೇಕು ಅಂದರೆ ನನಗೇನಾದರೂ ಆಹಾರ ಬೇಕು ಅಂತ ದುಃಖಭರಿತ ಧ್ವನಿಯಲ್ಲಿ ಉತ್ತರ ಕೊಡ್ತು. ಆಗ ಕಪ್ಪೆ ರಾಜ ತನ್ನ ಮಂತ್ರಿಗಳೊಡನೆ ಸಮಾಲೋಚನೆ ಮಾಡಿ ಅವೆಲ್ಲ ಸೇರ್ಕೊಂಡು ಕಡೆಗೊಂದು ನಿರ್ಧಾರ ಮಾಡಿದ್ವು. ನಾವು ಪ್ರತಿದಿನ ಮಂಡವಿಷಯ ಹಾವಿಗೆ ಒಂದು ಕಪ್ಪೆಯನ್ನ ಆಹಾರವಾಗಿ ನೀಡೋಣ, ಹೀಗೆ ಮಾಡಿದರೆ ನಾವು ಕೂಡ ಸವಾರಿ ಮಾಡಬಹುದು, ಹಾವಿಗೂ ಶಕ್ತಿ ಬರುತ್ತೆ ಅಂತ ಅವೆಲ್ಲ ಸೇರಿ ನಿರ್ಧರಿಸಿದ್ವು. ಕುಟಿಲ ಹಾವು ಕೂಡ ಇದನ್ನೇ ನಿರೀಕ್ಷಿಸ್ತಾ ಇತ್ತು. ಅದರ ಉಪಾಯ ಯಶಸ್ವಿಯಾಗ್ತಾ ಇತ್ತು. ಅದೇ ಸಂತೋಷಕ್ಕೆ ಹಾವು ಕಪ್ಪೆ ರಾಜನಿಗೂ ಹಾಗೂ ಆತನ ಮಂತ್ರಿಮಂಡಲಕ್ಕೂ ಒಳ್ಳೆ ಸವಾರಿ ನೀಡ್ತು. ಅಂದಿನಿಂದ ಪ್ರತಿದಿನಾನು ಹಾವು ಒಂದು ಕಪ್ಪೆನ್ ತಿಂದು ಉಳಿದವರನ್ನು ಹೊತ್ತು ಸವಾರಿ ಮಾಡಿಸ್ತಾ ಇತ್ತು.
ಕೆಲವೇ ದಿನಗಳಲ್ಲಿ ಹಾವು ಮತ್ತೆ ಶಕ್ತಿಶಾಲಿ ಆಯಿತು. ಆದರೆ ಕಪ್ಪೆ ರಾಜ ಇದನ್ನೆಲ್ಲ ಗಮನಿಸದೆ ಸವಾರಿ ಮಾಡೋ ಆಸೆಯಲ್ಲೇ ಮುಳುಗಿತ್ತು. ಅದಕ್ಕೆ ತನ್ನ ಸಾಮ್ರಾಜ್ಯದಲ್ಲಿ ಕಪ್ಪೆಗಳ ಸಂಖ್ಯೆ ದಿನದಿಂದ ದಿನಕ್ಕೆ ಕ್ಷೀಣಿಸ್ತಾ ಇರೋದು ಗಮನಕ್ಕೆ ಬರಲಿಲ್ಲ. ಕಪ್ಪೆ ರಾಜ ಆ ಹಾವಿನ ನಯವಂಚಕ ಮಾತುಗಳಿಗೆ ಮೋಸ ಹೋಗಿ ಅದರ ದುರುದ್ದೇಶನ ಅರ್ಥ ಮಾಡಿಕೊಳ್ಳುವ ಪರಿಸ್ಥಿತಿಯಲ್ಲೇ ಇರಲಿಲ್ಲ. ಒಂದು ದಿನ ಇನ್ನೊಂದು ಕಾಳಿಂಗ ಸರ್ಪ ಹಳ್ಳದ ತೀರಕ್ಕೆ ಬಂದಿತ್ತು. ಅದು ಖುಷಿಯಾಗಿ ಹಾರಿ ಆಟ ಆಡ್ತಿದ್ದ ಕಪ್ಪೆಗಳನ್ನು ನೋಡಿ ಆಶ್ಚರ್ಯಪಡ್ತು. ಆ ಕಾಳಿಂಗ ಸರ್ಪ ಮುದಿ ಮಂಡವಿಷ್ಯ ಹಾವನ್ನು ಉದ್ದೇಶಿಸಿ, ಎಲ್ಲವೋ ಮಿತ್ರ, ನೀನು ಕಪ್ಪೆಗಳನ್ನು ಹೀಗೆ ಹೊತ್ಕೊಂಡು ಹೋಗ್ತಾ ಇರ್ತೀಯ, ಆದರೆ ಅವು ನಮಗೆ ಆಹಾರ ಅಲ್ವೇ ಅಂತ ಕೇಳ್ತು. ಅದಕ್ಕೆ ಮುದಿ ಹಾವು, ನೀನು ಹೇಳ್ತಾ ಇರೋದು ನಿಜ ಗೆಳೆಯನೇ, ನಾನು ಇಲ್ಲಿ ಹಲವಾರು ರೀತಿ ಕಪ್ಪೆಗಳನ್ನ ತಿಂದಿದ್ದೀನಿ, ಪ್ರತಿದಿನ ಹೊಸ ಹೊಸ ರುಚಿನ ಆಸ್ವಾದಿಸ್ತೀನಿ, ಇದೇ ನಾನು ಕಂಡುಕೊಂಡಿರುವ ಸುಲಭ ಜೀವನದ ದಾರಿ ಅಂತ ಹೇಳ್ತು. ಹಾಗೆಯೇ ದಿನಗಳು ಕಳೀತಾ ಹೋದ್ವು. ಆ ಹಾವು ರಾಜನ ಬಂಧುಗಳನ್ನ ಮಂತ್ರಿಗಳನ್ನ ತಿಂದು ಕೊನೆಗೆ ರಾಜನನ್ ಕೂಡ ತಿಂದೇ ಬಿಡ್ತು. ಈ ರೀತಿ ಆ ಹಳ್ಳದಲ್ಲಿ ಕಪ್ಪೆಗಳ ಸಂಕುಲ ಸಂಪೂರ್ಣವಾಗಿ ನಾಶ ಆಯಿತು. ಬಂಧುಗಳೇ, ಹೀಗೇನೆ ಸ್ನೇಹಿತರ ಸೋಗಿನಲ್ಲಿ ಬರುವ ದುಷ್ಟರ ದುರುದ್ದೇಶಗಳನ್ನೆಲ್ಲ ನಾವು ಅರಿತುಕೊಂಡು ಬಾಳಬೇಕು, ಅವರಿಂದ ದೂರ ಇರಬೇಕು. 1000 ವರ್ಷಗಳ ಹಿಂದೆ ಬಂದ ಆಕ್ರಮಣಕಾರರು ನಮ್ಮ ಸಾಮ್ರಾಜ್ಯಗಳನ್ನೆಲ್ಲ ಅತಿಕ್ರಮಿಸಿ ನಮ್ಮ ಅಖಂಡ ಭಾರತವನ್ನ ಒಡೆದ್ರು. ಅವರ ಮೋಸದ ಬಲೆಗೆ ನಾವೆಲ್ಲ ಬಲಿಯಾಗಿದ್ವಿ ಅಲ್ವೇ? ಇಂದಿನ ಕಾಲಕ್ಕೆ ಹೋಲಿಸಿ ಹೇಳಬೇಕು ಅಂದರೆ ಅಂತರ್ಜಾಲದಲ್ಲಿ ಹಲವಾರು ಕಪಟಿಗಳು ಗೆಳೆಯರಂತೆ ನಟಿಸಿ ಮೋಸದ ಬಲೆ ಬೀಸ್ತಾ ಇರ್ತಾರೆ. ಎಷ್ಟೋ ಜನ ಅದಕ್ಕೆ ಬಲಿಯಾಗ್ತಾ ಇರ್ತಾರೆ. ಅದಕ್ಕೆ ಕನ್ನಡದಲ್ಲಿ ಒಂದು ಗಾದೆ ಇದೆ, ಗೆಳೆಯರ ಸೋಗಿನಲ್ಲಿ ಬರುವ ದುಷ್ಟರನ್ನು ಕಂಡ್ರೆ ದೂರ ಇರಿ ಅಂತ.